ಕನ್ಯಾ ಇದ್ರ ಕೊಡ್ರಿ, ನಿಮ್ಮ ಕಾಲಿಗೆ ಬೀಳ್ತೀವಿ. ನೀವು ಸತ್ತ ಮ್ಯಾಗ ನಮ್ಮ ಮಕ್ಕಳಿಗೆ ಹೆಸರ ಇಡ್ತೇವ್ರಿ, ಹೆಸರ ಇಡ್ತೇವ್ರಿ, ಒಟ್ಟ ಕೈಯ ಕೊಡ್ಬ್ಯಾಡ್ರಿ.
ಮತ್ತೇನ್ಪಾ ದೋಸ್ತ, ಫುಲ್ ಕುಶಾಲ್ದಾಗಿದ್ದಿಲ್ಲ? ಮತ್ತೇನ್ ರಾತ್ರಿ ಲಾಟ್ರಿ ಹೊಡ್ದಂಗ್ ಕಾಣ್ತೈತಿ?
ಅಲ್ಲೇನ್ ಲಾಟ್ರಿ ಹೊಡಿತೈತಿ, ರಾತ್ರಿ ಬ್ಯಾಟ್ರಿ ಸ್ವಿಚ್ ಆಫ್ ಆಗಿ ಹೋಗೈತಿ.
ಯಾಕ ನಿನ್ನ ಬಲ್ಲಿ ಗುಂಡು ಪಿನ್ ಇದ್ದಿಲ್ಲನ?
ನಂದು ಅಗಲ ಪಿನ್ ಐತಿ.
ಹಗ್ಗೋ ಮರಯ, ಯಾವ್ದಿದ್ರೇನು ತುರುಕ್ಬೇಕಿಲ್ಲ, ಚಾರ್ಜ್ ಹಾಕಿತ್ತು.
ಅದ್ ಹೋಲ್ ಬಿಡು, ನೀ ಈಗ ಬಂದ್ ಕೂತಿಲ್ಲ.
ನಂದು ಹೋಗ್ಲಿ ಬಿಡು. ಮತ್ ನಿನ್ನೆ ನೀ ಕನ್ಯಾ ನೋಡಕ್ ಹೋಗಿದ್ದಲ್ಲ, ಏನಾಯ್ತ?
ಅದಿರ್ಲಿ, ಈ ಕಡೆ ಸರಿ, ನೀ ಬಂದ್ ಮಗ್ಗಲ್ದಾಗ ಕೂತ ಹೇಳ್ತಾನೆಲ್ಲ.
ಬಂದ ಬಿಡ ಹಂಗಾದ್ರ.
ಸರಿ ಹೋ, ಸರಿ ಆ ಕಡೆ
ಬಾ.
ಕಿಸ್ಕ್ಯಾ.
ಅಂದಾಗ ಮಮ್ಮ, ಮತ್ತ ನೀವ್ಯಾರು ದೋಸ್ತ?
ಏ, ಇವು ನನ್ ದೋಸ್ತ.
ಹೌದಾ?
ನನ್ನ ಹೆಸರು ಬಸ್ಸುರಿ, ಮಾತಾಡ್ತಾನ ತುಸುರಿ.
ಹಾಂ ರೀ, ನಮಗೂ ಅಂಥವ್ರು ಬೇಕ್ರಿ, ಗುಸು ಗುಸು ಮಾತಾಡೋರು.
ನಿನ್ನೆ ಕಣ್ಣೂರಿಗೆ ಕನ್ಯಾ ನೋಡ್ಲಾಕ್ ಹೋಗಿದ್ದೇವಪ್ಪ.
ನೀವು?
ಹೋಗಿದ್ದೆವು, ಹುಡುಗಿನ ತಂದು ಮುಂದೆ ಕುಂಡ್ರಿಸಿದ್ರು.
ಹಾಂ,
ಮುಂದೆ ಕುಂಡ್ಸನ ಹುಡುಗಿಗೆ ಮಾತಾಡಿಸ್ಪ ಒಂದ್ ಎರಡು ಮಾತು ಏನ್ರಿ ಅಂದ್ರು.
ಏನಾರ ಅಂದೆ?
ತಂಗಿ, ನಿನ್ನ ಹೆಸರು ಏನು ಆತನ್ನಿ.
ಮತ್ತ ಅಣ್ಣ ನನ್ನ ಹೆಸರು ಇದು ರೀ ಅಂತ ಅನ್ಲಿಲ್ಲ ಮತ್ತ ಅವ್ರು?
ಅದ ಒಂದು ಅನ್ಲಿಲ್ಲು, ಅದ ನನ್ನ ಪುಣ್ಯ.
ಮತ್ತ ಮುಂದೆ ಮಾಮ ಏನಾರ ಅಂದ್ರು ಮಾಮ?
ಮತ್ತೇನತ್ತಾರ, ಅವಲಕ್ಕಿ ಸುಸ್ಲಾ ಕೊಟ್ರು, ಕುಂಡಿ ತುಂಬಾಕ್ ತಿಂದಿವಿ, ಎದ್ ಬರ್ಬೇಕತ್ತಿದೀವಿ.
ಕೈಯಾಗ ಬಾಳಿಕಾಯಿ ಕೊಟ್ಬಿಟ್ರು.
ನೀವು ಯಾಕ
ನಾವು ಕೊಟ್ಟ ಬಾಳಿಕಾಯಿನ ನಮ್ಮ ಕೈಯಾಗ ಕೊಟ್ಟು ಕಳಿಸಿದ್ರು.
ಇಟ್ಕೊಂಡ್ ಬಂದ್ರ ಮತ್ತ ಕೈ ಚೀಲದಾಗ?
ಕೈ ಚೀಲದಾಗ ಇಟ್ಕೊಂಡು ಬರ್ಬೇಕತ್ತಳೆ ಎದ್ದಿದ್ದೀವಿ.
ಹ್ಮ್
ಆಟ್ರಾ ಕಾಕಾ ಹೋಪ ಹೋಪ ಅಂತ.
ಯಾಕೋಪ?
ಯಾಕೆ ಒಪ್ಪ ಅನ್ನಕ್ ಏನತ್ತಿ?
ಹ್ಮ್
ಏ, ನೀವೇನ್ ನಾಷ್ಟ ಮಾಡ್ಲಕ್ ಬಂದಿರೋ ಏನ್ ಕನ್ಯಾ ನೋಡ್ಲಕ್ ಬಂದಿರೋ? ನಮ್ಮ ಮನ್ಯಾಗ ನಾಷ್ಟ ಮಾಡ್ಲಕ್ ಬಂದಿವಿ ಅಲ್ಲಿ ಚಿಪ್ಪಾಡಿ ಸುಳಿ ಮಗ.
ಅವನು ಹಿಂಗಂದ ಮಗ?
ಇದು ಅಟ್ಟ ಅಲ್ಲೋ, ಇನ್ನೊಂದು ಮಾತಂದ ಮಗ.
ಏನಂದ ಮತ್ತ?
ಐದು ಎಕರೆ ಹೊಲ, ಗೋರ್ಮೆಂಟ್ ನೌಕರಿ ಇದ್ರೆ ಮಾತ್ರ ಕೊಡ್ತೀವಿ ನಾವು, ಇಲ್ಲಿ ಕರ ಇಲ್ಲಿ ನಿಂದ್ರಬ್ಯಾಡ್ರಿ, ಮುಕುಳಿ ಕಾಲೇಜ್ ಓಡಿ ಹೋಗ್ರಿ ಅಂದ ಮಗ.
ಅದಕ್ ಮತ್ತ ನೀವೇನಂದ್ರಿ?
ಏನಲ್ಲಕ್ ಏನೈತಿ, ಅವ್ರ ಮನ್ಯಾಗ ಒಂದ್ ಮದ್ವಿ ವಯಸ್ಸಿಗೆ ಬಂದ್ ಹುಡುಗಿತ್ತ, ಮತ್ತ ಅವನಿಗೆ ಕನ್ಯಾ ಹೆಂಗ್ರಿ ಅಂತ ಕೇಳಿನಿ.
ಮತ್ತ ಅದಕ್ಕ ಅವೇನಂದ?
ಆಗ ಅವನ ನವರಂಧ್ರಗಳು ಬಂದದು.
ಅಲ್ಲಮಮ್ಮ, ಗಂಧರ್ವ ಗವಾಯಿಗತ್ಲೆ ಚಂದಂಗ್ ಕಮ್ಮಂಗ್ ಹಾಡಾಡ್ಕೋತ ಆರಾಮಾಗಿದ್ದಿ, ಇದ್ರೊಳಗೆ ಯಾಕೆ ಬಂದ್ ಸಿಗೋ ಬಂದೇವ ಮಾಮ ನೀವು?
ಗಂಧರ್ವ ಗವಾಯಿಯಲ್ಲೂ ಪ್ಯಾರೆಗಣ ಹವಾಯಿಗೈತು ನನ್ನ ಬದುಕ.
ಮಾಮ, ಆದ್ರ ಅವಾಗ ಭಾಳ ಚಂದ ಹಾಡ್ತಿದ್ದೀನಿ. ಅವಾಗ ನೀ ಹಾಡಿದ ಹಾಡ ಹುಡುಗಿಯರ್ ಕೇಳಿ ಸಾಲ ಹಚ್ತಿದ್ರು ಹುಡುಗಿಯರು.
ಹೌದಾ? ಯಾ ಚಿಂತೆ ಮಾಡತಿ ಎಲೆ ಮನವೇ ನಿನಗ, ಯಾ ಚಿಂತೆ ಮಾಡತಿ ಎಲೆ ಮನವೇ ನಿನಗ, ಯಾತರ ಸುಖವಿಲ್ಲ, ಯಾತರ ಸುಖವಿಲ್ಲ, ಯಾತರ ಸುಖವಿಲ್ಲ ಎಲೆ ಮನವೇ ಮನವೇ.
ಹ್ಮ್ ಮತ್ತೆ ಇರ್ಲಿ, ಕುಂತ್ ಕುಂತ ಸ್ವಲ್ಪ ಕೊಂಡಿ ನುಸಾಕತೈತಿ, ಸ್ವಲ್ಪ ಹಿಂಗ ಅಡ್ಡಾಡ್ಕೊಂತ ಹೋಗ್ ನಡ್ರಿ.
ನಡ್ರಲ್ಲ.
ಹ್ಮ್ ನಡ್ರಿಲ್ಲ. ಮತ್ತ ಅಣ್ಣ ನಡ್ಲಿ ಅಣ್ಣ, ನಮ್ ಪಾಣಿಗೆ ಒಂದ್ ಹೆಣ್ ನೋಡ್ದೈತಿ ಅದಕ್ಕೆ.
ಆಯ್ತ ನಡಿ ಹಂಗಾದ್ರೆ ಬರ್ತೀಯ.
ಹ್ಮ್
ಒಬ್ಬ ಬ್ರೋಕರ್ಗ ಹೆಣ್ಣು ನೋಡ್ಲಕ್ ಹೇಳಿನಿ, ಎರಡ್ ಸಾವಿರ ರೂಪಾಯಿ ಕೊಡ್ತನು ಒಂದ್ ಹೆಣ್ಣಿ ನೋಡ್ಲಕ್ಕ ಅಂತ ಹೇಳಿನಿ.
ಹಾಂ
ಅದಕ್ಕೆ ಬರ್ತೇನ್ರಿ ಅಂತ ಹೇಳ್ಯಾನ. ಎರಡ್ ಸಾವಿರ ಅಲ್ಲ ಹತ್ತು ಸಾವಿರ ತೊಗೊಳವ್, ಒಟ್ಟು ಫಿಕ್ಸ್ ಮಾಡಿ ಕೊಟ್ರೆ ಸಾಕು. ಇಲ್ಲೇ ಬರ್ತೇನ್ರಿ ಅಂತ ಹೇಳಿ ಫೋನ್ ಮಾಡ್ಯಾನ, ಎಲ್ಲಿ ಕಾಣವಲ್ಲ ನಾವು. ಹಾಂ ಬಂದ್ರ, ಇಲ್ಲೇ ಬಂದ್ರ. ನಮಸ್ಕಾರ ಬರ್ರಿ.
ನಮಸ್ಕಾರ ನಮಸ್ಕಾರ. ಹೆಣ್ಣ ನಿಮಗೆ ನೋಡ್ಬೇಕ ಇವ್ರಿಗೆ ರೀ?
ಹಾಂ ಹಾಂ ರೀ, ಇವ್ರಿ ಇವ್ರಿಗೆ ರೀ ಇವ್ರಿಗೆ.
ಯಾಕ ನಾ ಏನು ಮುದುಕರಿಗೆ ಕಾಡ್ಲಾತ್ರಿ? ಮುಕುಳ್ಯಾಕ ಯಾಕೆ ನೆಗಿ ಹೋಗಿ ಅಂದೇನು?
ಯಾಕ್ರಿ ಕಾಕ ಹಂಗ್ಯಾಕೆ ಸಿಟಿ ಬರ್ತೀರಿ? ನಾ ಏನ್ ಕೇಳಿದ್ನಿ? ಇವ್ರಿಗೆ ನೋಡ್ಬೇಕಾ ನಿಮಗೆ ನೋಡ್ಬೇಕಾ ಅಷ್ಟ ಕೇಳಿನಿ.
ಕಾಕ ಇದೇ ಮುಕುಳ್ಯಾಕ ಯಾಕೆ ತುಗಿಬೇಕಂತ ಮಾಡಿದ್ನಿ, ಈಗ ಗುಂಡ್ಯಾಕ ಯಾಕೆ ನೆತ್ತಿ ತುಗಿಲ್ಲ ಮಗನ ನಿನ್ನ.
ದೋಸ್ತ, ಮತ್ತು ಅವು ಎರಡು ಒಂದ ಅಲ್ಲನ?
ಅಲ್ರಿ, ನೀವು ಕನ್ಯಾ ನೋಡಕ್ ಕರ್ಸಿರ ಜಗಳ ಮಾಡಕ್ ಕರ್ಸಿರ?
ಕನ್ಯಾ ನೋಡ್ಲಕ್ಕ ಖರ್ಚು
ಅಲ್ಲ, ನಿಮ್ಮ ವಯಸ್ಸಂತೂ ಗೊತ್ತಾಗಲ್ಲ. ಆಧಾರ್ ಕಾರ್ಡ್ ಅದು ತಂದಿರಿ ನೀವು?
ಇಲ್ಲ, ರೇಷನ್ ಕಾರ್ಡ ತಾಯಿ ಕಾರ್ಡ ತಂದ್ವಿ ಬೇಕನು?
ಅಲ್ರಿ, ಕನ್ಯಾ ತೋರಿಸ್ಬೇಕಂದ್ರ ನಿಮ್ಮ ಡೇಟ್ ಆಫ್ ಬರ್ತ್ ಅದು ಎಲ್ಲ ಹೇಳ್ಬೇಕಾಗತ್ತ. ಮತ್ತೆ ನೀವು ತೊಡಗ್ನ ಹಿಂಗ್ಯಾಕೆ ಬರ್ತೀರ ಒಮ್ಮೆ ಮೈ ಮ್ಯಾಗ?
ಇದು ರೀ, ನೀವೇನು ಸ್ವಲ್ಪ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಅವ್ರಿಗೊಂದು ಸ್ವಲ್ಪ ಕುದುರೆ ಜಡ್ಡಿದ್ರಿ.
ಇದನ್ನೆಲ್ಲ ಬಯೋಡೇಟಾ ಹಾಕ್ಬೇಡ್ರೆ, ಹೆಣ್ಣು ಸಿಗುದಿಲ್ಲ ನೋಡ್ರಿ ಮತ್ತೆ ನಿಮ್ಗೆ.
ಏ ಒಟ್ಟ ತಲೆ ಕೆಡ್ಸೋಬೇಡ್ರಿ ನೀವು. ಬಯೋಡೇಟಾದಾಗ ಅವನ ಹೆಸರು ಸದಕ್ಕೆ ಹಾಕಿಲ್ಲ ನಾವು.
ಅಲ್ರಿ, ಹೆಸರು ಇರ್ಲಿಕ್ಕ ಹೆಂಗ್ರಿ?
ಹೆಸರು ತೊಗೊಂಡ್ ನಮ್ಮ ಹೆಸರು ಮಾಡ್ತಾರನ ಹೆಸರು ಸುಳ್ಳು ಮಕ್ಳು. ಹುಡುಗಂದ ಏನೈತಿ ಏನಿಲ್ಲ, ಎಲ್ಲಿ ಹೊಕ್ಕಾನ, ಏನು ಮಾಡ್ತಾನ, ಯಾವ ನೌಕರಿ ಮಾಡ್ತಾನ, ಇಷ್ಟು ಚಾಕ್ರಿ ಮಾಡಂತೇಳಿ ಅವ್ರಿಗೆ ಸಾಕು.
ಇರ್ಲಿ, ನಿಮ್ದು ಮದುವೆ ಆಗೈತೇನ್ರಿ?
ಮದ್ವೆ ಒಂದನೇದು ಆಗ್ಯದ್ರಿ, ಎರಡನೇದು ಆಗ್ಯದ, ಇನ್ನು ಮೂರನೇದು ಆಗ್ಬೇಕಂತ ಮಾಡೀವ್ರಿ.
ಅಂದ್ರ ಮೂರನೇದಾಗಿ ಮುಕ್ತಾಯ ಮಾಡಿ ಮುಗಿಲ್ ತೋರ್ಸೋದ ನಾವು.
ಹ್ಞೂ
ನಿಮ್ದು ಇಲ್ರಿ, ಈ ಕಾಕಾಗ ನೋಡಿದ ಚಲೋ ಅನಿಸ್ತೈತಿ ನನಗೆ.
ಮತ್ತು ಕಾಕ ಉಳ್ಳಾಗಡ್ಡಿ ಪಡ್ದಾಗ ಉಳ್ಳಾಡ್ಸಿದೀನಿ ಮಗನ.
ಅಲ್ರಿ ಅಣ್ಣ, ಅವ್ನ್ ಬಿಟ್ಟ ನಿಮಗ್ ಕನ್ಯಾ ನೋಡ್ಬೇಕಂತೇಳಿ ನಾ ಫಿಕ್ಸ್ ಆಗಿ ಬಂದ್ರ ನೀವು ನನಗ ಬೈತಿರ್ಲ. ಮದುವೆ ಆಗೋ ಆಸೆ ಐತೆ ಏನ್ ಇಲ್ಲ?
ಅದು ಹೋಲ್ ಬಿಡ್ರಣ, ಅವ್ನು ಮುದುಕಾಗಿ ಮುಪ್ಪಾಗೋದ್ರೊಳಗೆ ಒಟ್ಟು ಒಂದು ಕನ್ಯಾ ನೋಡಿ ಫಿಕ್ಸ್ ಮಾಡಿಬಿಡ್ರಿ ಅವ್ನಿಗೆ.
ಅಲ್ರಿ ಅಣ್ಣ, ಒಂದ್ ಕನ್ಯಾಕ ಎರಡ್ ಸಾವಿರ ರೂಪಾಯಿ ಆಕತ್ ನೋಡ್.
ಎರಡು ಸಾವಿರ ಅಲ್ಲ, ಹತ್ತು ಸಾವಿರ ತಗೋರಿ, ಒಟ್ಟು ಅವನಿಗೆ ಕನ್ಯಾ ಫಿಕ್ಸ್ ಮಾಡ್ರಿ ನೀವು.
ಹ್ಮ್ ಹ್ಮ್ ಆಯ್ತು ರೀ ಕಾಕ, ನಾನು ನಡಿತೀನಿ. ನಿಮಗೆ ಫೋನ್ ಮುಖಾಂತರ ಎಲ್ಲ ತಿಳಿಸ್ಬಿಡ್ತೀನಿ. ಬರ್ಲಾ ಕಾಕ?
ಮತ್ತು ಕಾಕ ಮಗನ ಮುಕುಳ್ಯಾಕ ಯಾಕೆ ಎರಡನೇ ಸಲ ಹೋಗಿದ್ದೀನಿ ಮಗನ. ಸಚ್ಚ ಇವೇನು ಬಂದಿಲ್ಲ ಬ್ರೋಕರ್.
ಹ್ಞೂ ಹ್ಞೂ
ಈ ಬ್ರೋಕರ್ ತಿರ್ಬೋಕೆ ಸುಳಿ ಮಕ್ಕಳು ಎರಡೆರಡು ಸಾವಿರ ರೂಪಾಯಿ ತೊಗೋತಾರ ನಮ್ಮ ಕಡೆ.
ಹ್ಞೂ
ಎರಡೆರಡು ಸಾವಿರ ತೊಗೊಂಡು ಅದ ಆಕೆ ತೋರಿಸಿದ್ದ ತೋರಿಸುದು ತೋರಿಸಿದ್ದು ತೋರಿಸುದು. ನೀ ಹೋದೆ ತಿಳಿನಿ ನಿನಗೂ ಆಕಿನ ತೋರಿಸುದು, ನಾ ಹೋದ್ರ ನನಗೂ ಆಕಿನ ತೋರಿಸುದು, ಬಂದಾರ ಒಟ್ರಿಗೆಲ್ಲ ಅದನ್ನ ತೋರಿಸುದು.
ಹ್ಞೂ
ಹಿಂಗ ತೋರಿಸಿ ನಾವು ಎರಡೆರಡು ಸಾವಿರ ಎರಡೆರಡು ಸಾವಿರ ಕೊಟ್ಟು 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 ಗುಡಿಸಲ್ದಾಗ ಬದುಕ್ಲಾತಿವು. ಆ ಮಕ್ಕಳು ದೊಡ್ಡ ದೊಡ್ಡ ಕಾಲೇಜಿಗತ್ತೆ ದೊಡ್ಡ ದೊಡ್ಡ ಮನಿಗಳು ಕಟ್ಕೊಂಡವ್ರ ಐಷಾರಾಮ್ದಾಗ ಬಾರಿ.
ಮಮ್ಮ ಹಿಂಗಾದ್ರೆ ಹೆಣ್ಣು ನೋಡೋರ್ ಗತಿ ಹಂಗ ಮಮ್ಮ?
ಹರಣೇ ಗತಿ. ನಾವು ನಿತ್ಯಾನಂದನ ಗತಿ ಮಠ ಕಟ್ಕೊಂಡು ಸುಮ್ ಬಂದವರಿಗೆಲ್ಲ ಆಟ ಹೆಬ್ಬಳ್ಳಿ ಸಿಗ್ಲರ್ ಮಾಡ್ಕೊಂಡ್ ಕೂತ್ಬಿಡುದು.
ನೀವು ಬರ್ರಿ, ನೀವು ಬರ್ರಿ, ನೀವು ಬರ್ರಿ ಅನ್ಕೋತ ಕೂತ್ಬಿಡುದು.
ಅದು ಹೋಗ್ಲಿ ಬಿಡು ಮಮ್ಮ, ಒಂದು ನಿತ್ಯಾನಂದನ ಅವ್ನ ಪುರ್ತ್ಯಾಗ ಆರಾಮ್ ಸುಖದಾಗ ಅದಾನ. ನಿನ್ನ ಗತಿ ಹೇಳಿ ಈಗ ಮುಂದೆ.
ನನ್ನ ಗತಿ ಅನ್ನಕೇನೈತಿ, ನಾನು ನಿತ್ಯಾನಂದ ಗತಿ ಸುಮ್ಮ ಕ್ಯಾವಿ ಅರಿವಿ ಹಾಕೊಂಡು ಮಕ್ಕೋಬೇಕು ವಿಚಾರ ಐತು ನಂದು.
ಅಲ್ಲ ಮಮ್ಮ, ನೀ ಕಮ್ಮಂಗ್ ಕಾವಿ ಅರ್ಬಿ ಹಾಕೊಂಡು ನೀ ಕುಂದ್ರೋದಿತ್ತಂದ್ರ ಅವ್ನಿಗೆ ಯಾಕೆ ಹತ್ತು ಸಾವಿರ ಕೊಟ್ಟು ಮುಗಿಸ್ತಿದ್ವಿ ನಾವು?
ನೀ ನನಗೆ ಕೇಳಿ ಮುಗಿಸ್ಬೇಕಲ್ಲ, ಮತ್ ನೀ ಕೇಳಿ ನೀನ ಕೊಡು.
ಆಯ್ತು ತೋರಪ್ಪ, ನಿನ್ನ ವಿಚಾರ ಯಾಕ ನಿತ್ಯಾನಂದಗತ್ಲೆ ಸತ್ಯನಾಶ ಹೋಗೋ ವಿಚಾರ ನಿನ್ನ ನಡೆದದ. ಇವತ್ತಿನಿಂದ ನಿನ್ನ ದಾರಿ ನಿನಗ, ನನ್ನ ದಾರಿ ನನಗ.
ಏ ಹಂಗ ಮಾಡ್ಬೇಡಪ್ಪ ದೋಸ್ತ.
ನಡ್ದೋಗ್ಬಿಡು, ಗುಡ್ ಬಾಯ್.
ಏ ಗಪ್ಪು, ಏ ಗಪ್ಪು, ಏ ಫ್ರೆಂಡ್ is second wife ಅಂತ ಹೇಳ್ತಾರ. ಮತ್ ನೀ ನನ್ನ ಕೈ ಬಿಟ್ಟು ಹೋದ್ರ ನನ್ನ ಗತಿ?
ಕಿಸ್ಬಾಯಿ ಹಳೆ ಕಿಸ್ಬಾಯಿ ಸರಿ ಹಿಂದ ಯಾಕ ಫ್ರೆಂಡ್ ಅಂತೇಳಿ ನನಗ ಪೆಂಡ್ ಬಡಿಯಂಗ್ ಕಾಣಕತ್ತೀನಿ.
ನಾ ಫ್ರೆಂಡ್ ಮಾಡಿ ಹಂಗ ಕಂಡನು.
ಏ ಕರಿಮಣಿ ಮಾಲೀಕ ನೀನಲ್ಲ, ನಿನಗೆ ಎಂದೂ ಹೆಣ್ಣು ಸಿಗುದಿಲ್ಲ. ನಿಮ್ಮ ಐ ಏ.
ಸಂಗೀತ ಗುಂಗ್ನ್ಯಾಗ ಸುಮ್ಮ ಆರಾಮ್ ಮನ್ಯಾಗಿದ್ ನೀವು. ಸುಮ್ಮ ಸುಮ್ಮನ ಸಂಗೀತದ ಗುಂಗು ತೆಗದ ಈ ಹೆಣ್ಣಿನ ಗುಂಗು ತಲೆಯಾಗ ತೋರಿಸಿ ನಾನು ಪೂರ ಮಂಗ್ಯಾನ ಮಾಡಿ ಹೋದಾರು ಮಂಗ್ಯಾ ಸುಳಿ ಮಕ್ಕಳು.
ಇರ್ಲಿ ಮಮ್ಮ, ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ. ಪ್ರತಿಯೊಂದು ಅನ್ನದ ಅಗಳಿನ ಮೇಲೆ ಅವ್ರದೇ ಆದಂತ ಒಂದು ಹೆಸರು ಬರೆದ ಭಗವಂತ. ಅದೇ ರೀತಿ ನಿನ್ನ ಹಣೆ ಬರದಲ್ಲೂ ಯಾವ್ದೋ ಒಂದು ಹೆಣ್ಣಿನ ಹೆಸರು ಬರ್ದಿರ್ಬೋದಲ್ಲ ಮಮ್ಮ, ಯಾಕೆ ವಿಚಾರ ಮಾಡ್ತಿ?
ಮತ್ತೆಂಪ ಮಮ್ಮ ಮಾರಿ ಏನ್ ಸಪ್ ಮಾಡ್ಕೊಂಡ್ ಕುಂತೀರ?
ನನಗೆ ಕನ್ಯಾ ಸಿಗ್ತಾವಿಲ್ಲ ಅಂತ ಕೇಳಾಕ ಒಬ್ರು ಸ್ವಾಮಿಗಳ ಹೋಗಿದ್ ನೀವು.
ಹೌದಾ, ಏನಂದ್ರ ಮಮ್ಮ?
ಅವ್ರು ಹೇಳ್ಯಾರು ಮೂವತ್ತೆರಡು ಮುಗಿದಿಂದ ಡಾಕ್ಟರೇಟ್ ಪದವಿ ತಗೊಂಡ ಮದ್ವೆ ಆಗತ್ತೆ ಹೇಳ್ಯಾರ.
ಹ್ಮ್ ಅಲ್ಲ ಮಾಮ, ಮೂವತ್ತೆರಡು ಮುಗಿದ್ರೊಳಗೆ ನೀನು ಬತ್ತಿ ಪೇಲದಿತ್ತು ನೋಡು ಮತ್ತ.
ನೋ ವೇ, ಚಾನ್ಸೇ ಇಲ್ಲ. ಬತ್ತಿ ಪೇಲಾಗಕ್ ಬಿಡಂಗೇ ಇಲ್ಲ. ಬತ್ತಿ ಪೇಲ್ ಆಗೋದ್ರಾಗ ಗೊತ್ತಲ್ಲ ನನಗತ್ತ, ಬೀಜ ಬಿತ್ತೆ ಬಿಡು.
ಅಲ್ಲ ಮಮ್ಮ, ಮತ್ ನೀ ತುಡಿಗ್ಲಿ ಬೀಜ ಎಲ್ಲ ಬಿತ್ತಕ್ ಹೋದ್ರ ನಿನ್ನ ಬೀಜ ಬಾಯಿಗೆ ಬಂದಿತ್ತು ನೋಡು ಮತ್ತ.
ಬೀಜ ಏನ್ ಬಾಯಿಗೆ ಬರ್ತೈತಿ? ಬೀಜ ಅಟ್ ಹಾಗ್ಲೇನ ಬಿತ್ತಿರ್ತಾರ ನಾ, ಬರಕ್ ಸಾಧ್ಯನೇ ಇಲ್ಲ.
ಏ ಮಾಮ, ಬತ್ತಿ ಬತ್ತಿ ಹೋಗೋದ್ರೊಳಗ ಮತ್ತ ಕತ್ಲಾದಿತ್ತು ನೋಡು ಮತ್ತ.
ಏ ಮಳ್ಳ, ಇಲ್ಲೇ ತಪ್ಪು ತಿಳ್ಕೊಂಡು ನೋಡಿ. ಬತ್ತಿ ಕತ್ಲಾದ್ಮ್ಯಾಗ ಬೆಳಕಾಕತಿ, ಅಲ್ಲೇನ್ ಕತ್ಲಾಕತಿ? ಕಿಸ್ಬಾಯಿ ಹೇಳ ಕಿಸ್ಬಾಯಿ.
ಏ ಬತ್ತಿ ಬಾಳ ಗಟ್ಟಿ ಐತಪ್ಪ ನಿಂದು.
ಹಂಗೈತರ ಅದ. ಆ ಬತ್ತಿಗೆ ತಿಪ್ಪಿ ಗೊಬ್ಬರ ಹಾಕಿ ಬೆಳೆಸಿದ ಬತ್ತಿ ಐತದ.
ಅದು ಹೋಗ್ಲಿ ಬಿಡು, ಆ ಬ್ರೋಕರ್ಗ ಮತ್ತ ಎರಡ್ ಸಾವಿರ ರೂಪಾಯಿ ಫೋನ್ ಪೇ ಹಾಕಿ ಇಲ್ಲ ಮತ್ತ?
ನಿನ್ನೆ ಹಾಕಿನು.
ಹೇ ಏನ್ ಖಬರ ರೀಪ, ಹೇಳಿ ಪುರ್ಸೋದಿಲ್ಲ, ಹಾಕಿ ಬಿಡೋದ.
ಮತ್ ಏನ್ ಮಾಡ್ತಿ, ಹೆಣ್ಣು ಸಿಗೋಲ್ಲ ಯಾವ. ಆಯ್ ಹಚ್ಚಿ ಹಚ್ಚಿ ಬ್ರೋಕರ್ ಹಚ್ಚಿದು. ನಮಸ್ಕಾರ ಹೇಳ್ರಿ.
ಆ ನಿನ್ನೆ ಭೇಟಿ ಆಗಿನಲ್ರಿ ಬ್ರೋಕರ್ ರೀ.
ಹಾ ಹಾ ಬ್ರೋಕರ್, ಹಾ ನಂಬರ್ ಸೇವ್ ಹೇಳ್ರಿ.
ಹಾ ರೀ, ಆ ಹುಡುಗಿ ಕಡೆ ಕಾಲ್ ಮಾಡಿದ್ರಿ.
ಏನಂದ್ರಿ?
ಅವರು ಹತ್ತು ಎಕರೆ ಹೊಲ ಇರ್ಬೇಕಂತ್ರಿ.
ಹಾ
ಅತ್ತಿ ಮಾವ ಸತ್ತಿರ್ಬೇಕಂತ್ರಿ.
ಹ್ಮ್
ಆಸ್ತಿ ಪಾಲ್ ಕೇಳಕ ಅಣ್ಣ ತಮ್ಮರು ಯಾರು ಇರ್ಬಾರ್ದಂತ ನೋಡ್ರಿ.
ಅವ್ರ ಅಪ್ಪ ಸತ್ತಾರ ಅದಾರ್ರಿ.
ಅಲ್ಲ ನಾನು ಯಾಕ್ರಿಪ್ಪ?
ಅವ್ರ ಅಪ್ಪ ಸತ್ತಿದ್ರ ಅವ್ರ ಆಸ್ತಿ ನಮಗ ಹಾಕಿತ್ತಲ್ರಿ.
ಅಲ್ಲ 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 ಕೇಳಿ ನೋಡ್ತೀನಿ ತಗೋರಿ ಹಂಗಾರ.
ಹೇಳ್ರಿ, ಆ ಹುಚ್ಚುಳಿ ಮಕ್ಳು ಹೇಳ್ರಿ.
ಹಾ ರೀ.
ತಿಂಡಿದ್ರ ಮೂರ್ ಕಡೆ ಬಾತ್ ಹೇಳ್ರಿ. ಇಂಥ ತಿರುಬೋಕಿ ಬ್ರೋಕರ್ ಸುಳಿ ಮಕ್ಕಳಿಂದನೇ ಜಗತ್ತು ಹಾಳಾಗತ್ತೆ.
ಅಪ್ಪ ಇರಬಾರ್ದತ್ತ, ಅವು ಇರಬಾರ್ದತ್ತ, ಆಸ್ತಿ ಪಾಲ ಕೇಳಕ್ ಅಣ್ತಂಬ್ರ ಇರಬಾರ್ದತ್ತ. ಇವ್ರು ಅವ್ನು ಏಸ್ ಜೋಡ್ಲೆ ಹೊಡಿಬೇಕ್ರಿ ಸುಳಿ ಮಕ್ಕಳನ್ನ. ಮತ್ತ ಅವರೆಲ್ಲ ಸತ್ರದ್ರ ಈಕಿನ್ ತೊಗೊಂಬಂದೆ ನಾನು ಶೇಂಗಾ ಹರ್ಲಕ್ ಹೋಗ್ಲೇನ್ರಿ? ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ.
ನಮ್ಮ ಮಾವ ಹೇಳ್ದಂಗ್ರಿ, ಇಂಥ ಸ್ವಾರ್ಥಗಳ ಪ್ರಪಂಚದೊಳಗ ಇಂಥ ಹುಚ್ಚು ಮಕ್ಕಳು ಜಾಸ್ತಿ ಆಗ್ಬಿಟ್ಟಾರ್ರಿ.
ಬಡತನದಾಗ ಬೆಂದು ಬದುಕಂತ ಜನರ ಗೋಣು ಮುರಿಲಕತ್ ಹೇಳಿ ಎರಡ್ ಸಾವಿರ ರೂಪಾಯಿ ಇಸ್ಕೋತಾರ. ಹೆಣ್ಣು ನೋಡ್ತೀವಿ, ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ ಅಂತ ಆಶಾ ಆಮಿಷ ನೀಡಿ ಸುಳಿ ಮಕ್ಳು ಏನ್ ಮಾಡ್ಬಿಡ್ತಾರ, ಲಾಸ್ಟಿಗೆ ಬಂದ ಇಲ್ರಿ ಅವ್ರು ನಿಮ್ಗೆ ಅಟ್ಟ ಆಸ್ತಿ ಇದ್ರೆ ಕೊಡ್ತೀನಿ, ಇಟ್ಟ ಆಸ್ತಿ ಇದ್ರೆ ಕೊಡ್ತೀನಿ ಅಂತ ಹೇಳ್ತಾರ. ಹಂಗ ದಯವಿಟ್ಟು ಯಾರು ವೀಕ್ಷಕರು ಏನಿದ್ರಲ್ಲ, ಯಾವ ಬ್ರೋಕರಿಗೂ ನೀವು ಹೆಣ್ಣು ನೋಡ್ರಿ, ಅದನ್ನ ಮಾಡ್ರಿ, ಇದನ್ನ ಮಾಡ್ರಿ, ಹತ್ತು ಸಾವಿರ ತಗೋರಿ, ಇಪ್ಪತ್ತು ಸಾವಿರ ತಗೋರಿ, ಒಟ್ಟು ಏನಾರ ಮಾಡ್ರಿ ನಮ್ಮ ಕನ್ಯಾ ಫಿಕ್ಸ್ ಕೊಡ್ರಿ ಅಂತೇಳಿ ಹೇಳ್ಬೇಡ್ರಿ. ದಯವಿಟ್ಟು ಎಲ್ಲರೂ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಇಂಥ ಕಲಾವಿದರನ್ನ ಬೆಳೆಸಿ ಹರಸ್ರಿ.